ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಪುನಃ ತಮ್ಮ ನೆಲೆಯಲ್ಲಿ ತಲುಪಿದ್ದೀರಾ. ತಾವು ತಂದೆಯ ಮೂಲಕ ರಚಯಿತ ಮತ್ತು ರಚನೆಯನ್ನು ತಿಳಿದುಕೊಂಡಿದ್ದೀರಾ ಅಂದಾಗ ಖುಷಿಯಲ್ಲಿ ರೋಮಾಂಚನವಾಗಬೇಕು. ಪ್ರಶ್ನೆ: ಈ ಸಮಯದಲ್ಲಿ ತಂದೆ ತಾವು ಮಕ್ಕಳ ಶೃಂಗಾರ ಏಕೆ ಮಾಡುತ್ತಿದ್ದಾರೆ? ಉತ್ತರ: ಏಕೆಂದರೆ ಈಗ ನಾವು ಶೃಂಗರಿತರಾಗಿ ವಿಷ್ಣುಪುರಿ ಅತ್ತೆ ಮನೆಗೆ ಹೋಗಬೇಕು. ನಾವು ಈ ಜ್ಞಾನದಿಂದ ಶೃಂಗರಿತರಾಗಿ ವಿಶ್ವದ ಮಹಾರಾಜ ಮಹಾರಾಣಿ ಆಗುತ್ತೇವೆ. ಈಗ ಸಂಗಮ ಯುಗದಲ್ಲಿದ್ದೇವೆ. ಬಾಬಾರವರು ಶಿಕ್ಷಕರಾಗಿ ಓದಿಸುತ್ತಿದ್ದಾರೆ. ತವರು ಮನೆಯಿಂದ ಅತ್ತೆ ಮನೆಯಲ್ಲಿ ಕರೆದುಕೊಂಡು ಹೋಗಲು. ಗೀತೆ: ಕೊನೆಗೂ ಆ ದಿನ ಬಂದಿತು ಎಂದು ತಂದೆಯನ್ನ ಮಿಲನ ಮಾಡುವ ದಿನ. ಓಂ ಶಾಂತಿ. ಮಧುರಾತಿ ಮಧುರ ಮಧುರ ಮಕ್ಕಳು, ಮೀಟೆ ಮೀಟೆ ಸ್ವೀಟ್ ಚಿಲ್ಡ್ರನ್ ಅಂತಾರೆ ಬಾಬರವರು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳು ಹಾಡನ್ನು ಕೇಳಿದ್ದೀರಾ? ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ? ಅರ್ಧ ಕಲ್ಪ ಯಾವ ಪ್ರಿಯತಮನನ್ನು ನೆನಪು ಮಾಡಿದ್ದೇವೆ ಅವರು ಪುನಃ ಸಿಕ್ಕಿದ್ದಾರೆ. ಪ್ರಪಂಚದವರು ಇದನ್ನು ತಿಳಿದುಕೊಂಡಿಲ್ಲ. ನಾವು ಅರ್ಧ ಕಲ್ಪ ಭಕ್ತಿ ಮಾಡಿದ್ದೆವು, ಆ ಪ್ರಿಯತಮ ತಂದೆಯನ್ನು ಕರೆದಿದ್ದೆವು ಎಂದು. ನಾವೆಲ್ಲ ಆತ್ಮರು ಪ್ರಿಯತಮೆಯರಾಗಿದ್ದೇವೆ, ಅವರು ಪ್ರಿಯತಮ ಶಿವ ತಂದೆ. ಇದನ್ನು ಯಾರು ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ರಾವಣ ನಿಮ್ಮನ್ನು ಬಿಲ್ಕುಲ್ ತುಚ್ಛ ಬುದ್ಧಿ ಉಳ್ಳವರನ್ನಾಗಿ ಮಾಡಿದ್ದಾರೆ. ಕಾಸ್ ಭಾರತವಾಸಿಗಳಿಗೆ ತಾವು ದೇವಿ ದೇವತೆಗಳಾಗಿದ್ದೀರಿ ಎಂಬುದನ್ನು ಮರೆತಿದ್ದೀರಾ. ಅಷ್ಟು ತುಚ್ಛ ಬುದ್ಧಿ ಉಳ್ಳವರಾಗಿದ್ದೀರಿ. ತಮ್ಮ ಧರ್ಮವನ್ನ ಎಲ್ಲರೂ ಮರೆತಿದ್ದಾರೆ. ಇದು ಸಹ ತುಚ್ಛ ಬುದ್ಧಿಯ ಕೆಲಸ ಅಲ್ವಾ? ಈಗ ಕೇವಲ ತಾವಷ್ಟೇ ತಿಳಿದುಕೊಂಡಿದ್ದೀರಾ. ನಾವು ಭಾರತವಾಸಿಗಳು ಸ್ವರ್ಗವಾಸಿಗಳಾಗಿದ್ದೆವು. ಈ ಭಾರತ ಸ್ವರ್ಗವಾಗಿತ್ತು, ಸ್ವಲ್ಪ ಸಮಯವಾಯಿತು. ಒಂದು ಸಾವಿರದ ಎರಡು ನೂರ ಐವತ್ತು ವರ್ಷಗಳಂತೂ ಸ್ವರ್ಗ ಸತ್ಯಯುಗ ಇತ್ತು. ನಂತರ ಸಾವಿರದ ಎರಡುನೂರ ಐವತ್ತು ವರ್ಷಗಳ ಕಾಲ ರಾಮರಾಜ್ಯ ತ್ರೇತಾಯುಗ ನಡೆಯಿತು. ಆ ಸಮಯದಲ್ಲಿಯೂ ಅಪಾರ ಸುಖವಿತ್ತು. ಸುಖವನ್ನು ನೆನಪು ಮಾಡಿಕೊಂಡರೆ ರೋಮಾಂಚನವಾಗಬೇಕು. ಸತ್ಯಯುಗ ತ್ರೇತಾಯುಗ ಕಳೆದು ಹೋಗಿದೆ. ಸತ್ಯಯುಗದ ಆಯುಷ್ಯು ಎಷ್ಟಿತ್ತು ಇದನ್ನು ಯಾರು ತಿಳಿದುಕೊಂಡಿಲ್ಲ. ಲಕ್ಷಾಂತರ ವರ್ಷಗಳು ಹೇಗೆ ಸಾಧ್ಯ? ಈಗ ತಂದೆ ಬಂದು ತಿಳಿಸುತ್ತಾರೆ, ಮಾಯೆ ನಿಮ್ಮನ್ನು ಎಷ್ಟು ತುಚ್ಛ ಬುದ್ಧಿ ಉಳ್ಳವರನ್ನಾಗಿ ಮಾಡಿದೆ. ಪ್ರಪಂಚದಲ್ಲಿ ಯಾರೂ ಸಹ ತಮ್ಮನ್ನು ತಾವು ತುಚ್ಛ ಬುದ್ಧಿ ಉಳ್ಳವರೆಂದು ತಿಳಿದುಕೊಳ್ಳುವುದಿಲ್ಲ.
ತಾವು ತಿಳಿದುಕೊಂಡಿದ್ದೀರಾ, ನಾವು ನಿನ್ನೆ ತುಚ್ಛ ಬುದ್ಧಿ ಉಳ್ಳವರಾಗಿದ್ದೆವು, ಈಗ ಬಾಬಾರವರು ಅಷ್ಟು ಬುದ್ಧಿಯನ್ನ ಕೊಟ್ಟಿದ್ದಾರೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ನಾವು ತಿಳಿದುಕೊಂಡಿದ್ದೇವೆ. ನಿನ್ನೆ ತಿಳಿದುಕೊಂಡಿಲ್ ಇರಲಿಲ್ಲ, ನಿನ್ನೆ ಗೊತ್ತಿರಲಿಲ್ಲ, ಇಂದು ತಿಳಿದುಕೊಂಡಿದ್ದೇವೆ. ಅಂದ್ರೆ ಸ್ವಲ್ಪ ಸ್ವಲ್ಪ ಸಮಯಕ್ಕೋಸ್ಕರ ಹೇಳ್ತಾರೆ ಬಾಬ್ರವರು. ಯಾರೆಷ್ಟು ತಿಳಿದುಕೊಳ್ಳುತ್ತಾರೆ ಅಷ್ಟು ಖುಷಿಯಲ್ಲಿ ರೋಮಾಂಚನವಾಗುತ್ತಾರೆ. ನಾವು ಪುನಃ ನಮ್ಮ ಸ್ಥಿರವಾದ ನೆಲೆಗೆ ತಲುಪಿದ್ದೇವೆ. ತಂದೆ ನಮಗೆ ಸ್ವರ್ಗದ ರಾಜ್ಯ ಭಾಗ್ಯವನ್ನ ಕೊಟ್ಟಿದ್ದರು, ನಂತರ ನಾವು ಕಳೆದುಕೊಂಡೆವು, ಈಗ ಪತಿತರಾಗಿದ್ದೇವೆ. ಸತ್ಯಯುಗಕ್ಕೆ ಪತಿತ ಎಂದು ಹೇಳುವುದಿಲ್ಲ, ಅದಿರುವುದೇ ಪಾವನ ಪ್ರಪಂಚ. ಮನುಷ್ಯರು ಹೇಳುತ್ತಾರೆ, ಏ ಪತಿತ ಪಾವನ ಬನ್ನಿ. ರಾವಣ ರಾಜ್ಯದಲ್ಲಿ ಪಾವನರು ಶ್ರೇಷ್ಠರು ಯಾರೂ ಇರಲು ಸಾಧ್ಯವಿಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಗೆ ಮಕ್ಕಳಾದಾಗ ಶ್ರೇಷ್ಠರಾಗುತ್ತೇವೆ. ತಾವು ಮಕ್ಕಳು ತಂದೆಯನ್ನ ತಿಳಿದುಕೊಂಡಿದ್ದೀರಾ, ಆದರೂ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಮ್ಮ ಹೃದಯದಿಂದ ಬೆಳಗ್ಗೆ ಬೆಳಗ್ಗೆ ಎದ್ದು ಕೇಳಿಕೊಳ್ಳಿ. ಅಮೃತ ವೇಳೆಯ ಸಮಯ ಚೆನ್ನಾಗಿರುವುದು. ಅಮೃತ ವೇಳೆಯಲ್ಲಿ ಎದ್ದು ಕುಳಿತುಕೊಂಡು ಈ ವಿಚಾರ ಮಾಡಿ. ಬಾಬಾರವರು ನಮಗೆ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ. ಓ ಗಾಡ್ ಫಾದರ್, ಏ ಪರಂಪಿತ ಪರಮಾತ್ಮ ಎಂದು ಹೇಳ್ತಾರಲ್ವಾ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಯಾವ ತಂದೆಯನ್ನು ನೆನಪು ಮಾಡುತ್ತಿದ್ದೆವು ಏ ಭಗವಂತ ಎಂದು, ಈಗ ಅವರು ನಮಗೆ ಸಿಕ್ಕಿದ್ದಾರೆ. ನಾವು ಪುನಃ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಅವರು ಲೌಕಿಕದವರಾಗಿದ್ದರೆ ಲೌಕಿಕ ತಂದೆ, ಇವರು ಬೇಹದ್ದಿನ ತಂದೆ. ನಿಮ್ಮ ಲೌಕಿಕ ತಂದೆಯು ಆ ಬೇಹದ್ದಿನ ತಂದೆಯನ್ನು ನೆನಪು ಮಾಡುತ್ತಾರೆ. ಅಂದಾಗ ತಂದೆಯರಿಗೂ ತಂದೆ, ಪತಿಯರಿಗೂ ಪತಿ ಅವರಾಗಿದ್ದಾರೆ. ಇದನ್ನು ಸಹ ಭಾರತವಾಸಿಗಳು ಹೇಳುತ್ತಾರೆ. ಏಕೆಂದರೆ ಈಗ ನಾನು ತಂದೆಯರಿಗೂ ತಂದೆ, ಪತಿಯರಿಗೂ ಪತಿ ಆಗಿದ್ದೇನೆ. ಈಗ ನಾನು ನಿಮ್ಮ ತಂದೆಯಾಗಿದ್ದೇನೆ, ನೀವು ಮಕ್ಕಳಾಗಿದ್ದೀರಾ. ಬಾಬಾ ಬಾಬಾ ಎಂದು ಹೇಳುತ್ತಿರುತ್ತೀರಾ. ಈಗ ಪುನಃ ತಮಗೆ ವಿಷ್ಣುಪುರಿ ಅತ್ತೆ ಮನೆಗೆ ಕಳುಹಿಸಿಕೊಡುತ್ತೇನೆ. ಇದಾಗಿದೆ ನಿಮ್ಮ ತಂದೆಯ ಮನೆ, ತವರು ಮನೆ. ಅನಂತರ ಅತ್ತೆ ಮನೆಗೆ ಹೋಗ್ತೀರಾ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ಬಹಳ ಚೆನ್ನಾಗಿ ಶೃಂಗಾರವಾಗಬೇಕು, ನಾವು ನಮ್ಮನ್ನ ಚೆನ್ನಾಗಿ ಶೃಂಗರಿಸಿಕೊಳ್ಳಬೇಕು. ಈಗ ತಾವು ತವರು ಮನೆಯಲ್ಲಿದ್ದೀರಾ ಅಲ್ವಾ? ತಮಗೆ ಓದಿಸಲಾಗುತ್ತಿದೆ. ತಾವು ಈ ಜ್ಞಾನದಿಂದ ಶೃಂಗರಿತರಾಗಿ ವಿಶ್ವದ ಮಹಾರಾಜ ಮಹಾರಾಣಿ ಆಗುತ್ತೀರಾ.
ತಾವು ಇಲ್ಲಿ ಬಂದಿದ್ದೀರಾ ವಿಶ್ವಕ್ಕೆ ಮಾಲೀಕರಾಗಲು. ತಾವು ಭಾರತವಾಸಿಗಳೇ ವಿಶ್ವಕ್ಕೆ ಮಾಲೀಕರಾಗಿದ್ರಿ ಯಾವಾಗ ಸತ್ಯಯುಗ ಇತ್ತು. ಈಗ ತಾವು ಈ ರೀತಿ ಹೇಳುವುದಿಲ್ಲ, ನಾವು ವಿಶ್ವಕ್ಕೆ ಮಾಲೀಕರು ಎಂದು. ಈಗ ತಾವು ತಿಳಿದುಕೊಂಡಿದ್ದೀರಾ ಭಾರತದ ಮಾಲೀಕ ಕಲಿಯುಗದವರಾಗಿದ್ದಾರೆ, ನಾವಂತೂ ಸತ್ಯಯುಗಿಗಳು. ಮತ್ತೆ ನಾವು ಸತ್ಯಯುಗದಲ್ಲಿ ಪೂರ್ತಿ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಈ ಮಾತುಗಳು ತಾವು ಮಕ್ಕಳ ಬುದ್ಧಿಯಲ್ಲಿ ಬರಬೇಕು. ತಮಗೆ ಗೊತ್ತಿದೆ ವಿಶ್ವದ ರಾಜ್ಯಭಾಗ್ಯ ಕೊಡುವಂತಹ ತಂದೆ ಬಂದಿದ್ದಾರೆ. ಈಗ ಸಂಗಮ ಯುಗದಲ್ಲಿ ಬಂದಿದ್ದಾರೆ. ಜ್ಞಾನದಾತ ಒಬ್ಬರೇ ತಂದೆ. ತಂದೆಯ ವಿನಃ ಬೇರೆ ಯಾವುದೇ ಮನುಷ್ಯರಿಗೆ ಜ್ಞಾನದಾತ ಎಂದು ಹೇಳುವುದಿಲ್ಲ. ಏಕೆಂದರೆ ತಂದೆಯ ಬಳಿ ಅಂತಹ ಜ್ಞಾನವಿದೆ, ಅದರಿಂದ ಪೂರ್ತಿ ವಿಶ್ವಕ್ಕೆ ಸದ್ಗತಿಯಾಗುವುದು. ತತ್ವಗಳ ಸಹಿತವಾಗಿ ಎಲ್ಲರ ಸದ್ಗತಿಯಾಗುವುದು. ಮನುಷ್ಯರ ಬಳಿ ಸದ್ಗತಿಯ ಜ್ಞಾನ ಇಲ್ಲ. ಈ ಸಮಯದಲ್ಲಿ ಪೂರ್ತಿ ಪ್ರಪಂಚ ತತ್ವಗಳ ಸಹಿತವಾಗಿ ತಮೋ ಪ್ರಧಾನವಾಗಿದೆ. ಇದರಲ್ಲಿ ಇರುವವರು ಸಹ ತಮೋ ಪ್ರಧಾನರಾಗಿದ್ದಾರೆ. ಹ್ಮ್ ಹೊಸ ಪ್ರಪಂಚ ಸತ್ಯಯುಗವಾಗಿದೆ. ಅದರಲ್ಲಿ ಇರುವವರು ಸಹ ದೇವತೆಗಳಾಗಿದ್ದರು. ನಂತರ ರಾವಣ ಎಲ್ಲ ರಾಜ್ಯವನ್ನ ಕಿತ್ತುಕೊಂಡರು. ಈಗ ಪುನಃ ತಂದೆ ಬಂದಿದ್ದಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬಾಪ್ ದಾದಾರವರ ಬಳಿ ಹೋಗುತ್ತೇವೆ. ತಂದೆ ನಮಗೆ ಈ ಬ್ರಹ್ಮ ತಂದೆಯ ಮೂಲಕ ಸ್ವರ್ಗದ ರಾಜ್ಯ ಭಾಗ್ಯವನ್ನ ಕೊಡುತ್ತಿದ್ದಾರೆ, ಆಸ್ತಿ ಕೊಡುತ್ತಿದ್ದಾರೆ. ತಂದೆಯಂತೂ ಸ್ವರ್ಗದ ರಾಜ್ಯ ಭಾಗ್ಯ ಕೊಡುತ್ತಾರೆ, ಮತ್ತಿನ್ನೇನ್ ಕೊಡ್ತಾರೆ? ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆಲ್ಲ ಬರಬೇಕು. ಆದರೆ ಮಾಯೆ ಮರೆಸುತ್ತದೆ, ಸ್ಥಿರವಾದ ಖುಷಿ ಇರಲು ಬಿಡುವುದಿಲ್ಲ. ಯಾರು ಒಳ್ಳೆಯ ರೀತಿ ಓದುತ್ತಾರೆ, ಓದಿಸುತ್ತಾರೆ, ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಗಾಯನವೂ ಇದೆ, ಒಂದು ಸೆಕೆಂಡಿನಲ್ಲಿ ಜೀವನ್ಮುಕ್ತಿ. ಗುರುತಿಸುವುದು ಒಂದು ಸಲ ಅಲ್ವಾ? ಹ್ಮ್ ಬಾಬಾ ಹೇಳ್ತಾರೆ, ಒಂದೇ ಸಲ ಗುರುತಿಸ್ತೀರಾ ಅಲ್ವಾ? ಎಲ್ಲ ಆತ್ಮರಿಗೂ ತಂದೆ ಒಬ್ಬರಾಗಿದ್ದಾರೆ. ಅವರು ಎಲ್ಲ ಆತ್ಮರ ತಂದೆ ಬಂದಿದ್ದಾರೆ. ಆದರೆ ಎಲ್ಲರೂ ಅವರನ್ನು ಮಿಲನ ಮಾಡುವುದಿಲ್ಲ, ಎಲ್ಲರೂ ತಂದೆಯನ್ನ ಅರ್ಥ ಮಾಡಿಕೊಳ್ಳುವುದಿಲ್ಲ. ಇಂಪಾಸಿಬಲ್ ಅಂತಾರೆ ಬಾಬಾ, ಅಸಂಭವ. ತಂದೆಯಂತೂ ಓದಿಸಲು ಬಂದಿದ್ದಾರೆ, ತಾವೆಲ್ಲರೂ ಶಿಕ್ಷಕರಾಗಿದ್ದೀರಾ. ಹೇಳಲಾಗತ್ತಲ್ವಾ ಗೀತಾ ಪಾಠಶಾಲೆ. ಈ ಅಕ್ಷರವೂ ಸಹ ಕಾಮನ್ ಆಗಿದೆ. ಹೇಳ್ತಾರೆ ಕೃಷ್ಣ ಗೀತೆಯನ್ನ ತಿಳಿಸಿದರು ಎಂದು. ಈಗ ಕೃಷ್ಣನ ಪಾಠಶಾಲೆಯಂತೂ ಇದು ಅಲ್ಲ, ಕೃಷ್ಣನ ಆತ್ಮನು ಓದುತ್ತಿದೆ. ಸತ್ಯಯುಗದಲ್ಲಿ ಯಾವುದೇ ಗೀತಾ ಪಾಠಶಾಲೆಯಲ್ಲಿ ಓದಲು ಅಥವಾ ಓದಿಸಲು ಹೋಗುತ್ತಾರೆಯಾ? ಇಲ್ಲ.
ಹ್ಮ್ ಕೃಷ್ಣ ಅಂತೂ ಸತ್ಯುಗದಲ್ಲಿರ್ತಾರೆ, ಮತ್ತೆ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆಯುತ್ತಾರೆ. ಒಬ್ಬರು ಇದ್ದ ಹಾಗೆ ಮತ್ತೊಬ್ಬರು ಇರುವುದಿಲ್ಲ, ಒಂದು ಶರೀರ ಇದ್ದ ಹಾಗೆ ಮತ್ತೊಂದು ಇರುವುದಿಲ್ಲ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಪ್ರತಿಯೊಂದು ಆತ್ಮನಲ್ಲಿ ತನ್ನ ಪಾತ್ರ ಎಂಬತ್ನಾಲ್ಕು ಜನ್ಮಗಳದು ತುಂಬಿದೆ. ಒಂದು ಸೆಕೆಂಡು ಮತ್ತೊಂದು ಸೆಕೆಂಡಿನ ಹಾಗೆ ಇರುವುದಿಲ್ಲ. ಐದು ಸಾವಿರ ವರ್ಷಗಳ ಕಾಲ ತಾವು ಪಾತ್ರ ಮಾಡುತ್ತೀರಾ. ಒಂದು ಸೆಕೆಂಡಿನ ಪಾತ್ರ ಮತ್ತೊಂದು ಸೆಕೆಂಡಿನಂತೆ ಇರುವುದಿಲ್ಲ. ಎಷ್ಟು ತಿಳುವಳಿಕೆಯ ಮಾತಾಗಿದೆ ಇದು. ಡ್ರಾಮಾ ಅಲ್ವಾ? ಪಾತ್ರ ಪುನರಾವರ್ತನೆ ಆಗುವುದು. ಬಾಕಿ ಆ ಶಾಸ್ತ್ರಗಳೆಲ್ಲ ಭಕ್ತಿ ಮಾರ್ಗದ್ದಾಗಿದೆ. ಅರ್ಧ ಕಲ್ಪ ಭಕ್ತಿ ನಡೆಯುವುದು. ಅನಂತರ ಸರ್ವರನ್ನು ಸದ್ಗತಿಯಲ್ಲಿ ನಾನು ಕರೆದುಕೊಂಡು ಹೋಗುತ್ತೇನೆ. ನಿಮಗೆ ಗೊತ್ತು, ಐದು ಸಾವಿರ ವರ್ಷಗಳಿಗೆ ಮೊದಲು ರಾಜ್ಯ ಮಾಡುತ್ತಿದ್ದೆವು, ಸದ್ಗತಿಯಲ್ಲಿ ಇದ್ದೆವು, ದುಃಖದ ಹೆಸರು ಇರಲಿಲ್ಲ. ಈಗಂತೂ ದುಃಖವೇ ದುಃಖವಿದೆ. ಇದಕ್ಕೆ ದುಃಖಧಾಮ ಎಂದು ಹೇಳಲಾಗುವುದು. ಶಾಂತಿಧಾಮ, ಸುಖಧಾಮ ಮತ್ತು ದುಃಖಧಾಮ. ಭಾರತವಾಸಿಗಳಿಗೆ ಬಂದು ತಂದೆ ಸುಖಧಾಮದ ಮಾರ್ಗವನ್ನ ತೋರಿಸುತ್ತಾರೆ. ಕಲ್ಪ ಕಲ್ಪವೂ ನಾನು ಬರಬೇಕಾಗತ್ತೆ ಅಂತಾರೆ ಬಾಬಾ. ಅನೇಕ ಬಾರಿ ಬಂದಿದ್ದೇನೆ, ಬರುತ್ತಿರುತ್ತೇನೆ, ಇದರ ಎಂಡು ಆಗುವುದಿಲ್ಲ. ಈ ಚಕ್ರ ಸುತ್ತಿ ದುಃಖಧಾಮದಲ್ಲಿ ಬರುತ್ತೀರಾ, ಆಗ ನಾನು ಬರುತ್ತೇನೆ. ಈಗ ನಿಮಗೆ ಸ್ಮೃತಿ ಬಂದಿದೆ, ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಸ್ಮೃತಿ. ಈಗ ತಂದೆಗೆ ರಚಯಿತ ಎಂದು ಹೇಳಲಾಗುವುದು. ಈ ರೀತಿಯೆಲ್ಲ ಡ್ರಾಮವನ್ನ ರಚನೆ ಮಾಡ್ತಾರೆ ಅಂತ ಅಲ್ಲ. ರಚಯಿತ ಅಂದ್ರೆ ಅರ್ಥ ಈ ಸಮಯದಲ್ಲಿ ಸತ್ಯಯುಗವನ್ನ ರಚಿಸುತ್ತಾರೆ. ಸತ್ಯಯುಗದಲ್ಲಿ ಯಾರ ರಾಜ್ಯ ಇತ್ತು ಆ ರಾಜ್ಯ ಕಳೆದು ಹೋಗಿದೆ. ಮತ್ತೆ ಅವರಿಗೆ ಓದಿಸುತ್ತೇನೆ, ಮಕ್ಕಳನ್ನು ದತ್ತು ಮಾಡಿಕೊಳ್ಳುತ್ತೇನೆ. ನೀವು ನನ್ನ ಮಕ್ಕಳಾಗಿದ್ದೀರಾ. ನಿಮಗೆ ಯಾವುದೇ ಸಾಧು ಸಂತರು ಓದಿಸುವುದಿಲ್ಲ, ಓದಿಸುವವರು ಒಬ್ಬ ತಂದೆಯಾಗಿದ್ದಾರೆ. ಬಾಬಾ ಹೇಳ್ತಾರೆ, ನಾನ್ ನಿಮ್ಗೆ ಓದಿಸ್ತೇನೆ. ಎಲ್ಲರೂ ಯಾವ ತಂದೆಯನ್ನ ನೆನಪು ಮಾಡ್ತಾರ ಆ ತಂದೆ ನಾನು ನಿಮಗೆ ಓದಿಸ್ತೇನೆ ಅಂತಾರೆ ಬಾಬಾ. ಯಾವ ತಂದೆಯನ್ನ ನೆನಪು ಮಾಡ್ತಾ ಬಂದ್ರು ಭಕ್ತರೆಲ್ಲರೂ ಆ ತಂದೆ ಅವಶ್ಯವಾಗಿ ಬರ್ತಾರಲ್ವ ಒಂದು ಸಮಯದಲ್ಲಿ. ಇದು ಸಹ ಯಾರಿಗೂ ಗೊತ್ತಿಲ್ಲ ನೆನಪು ಏಕೆ ಮಾಡುತ್ತೇವೆ ಎಂದು. ಅಂದಾಗ ಅವಶ್ಯವಾಗಿ ಪತಿತ ಪಾವನ ತಂದೆ ಬಂದಿದ್ದಾರೆ. ಕ್ರೈಸ್ತರಿಗೆ ಈ ರೀತಿ ಹೇಳುವುದಿಲ್ಲ ಮತ್ತೆ ಬನ್ನಿ ಎಂದು. ಅವರಂತೂ ತಿಳ್ಕೊಳ್ತಾರೆ ಲೀನವಾಗ್ಬಿಟ್ರು ಎಂದು. ಮತ್ತೆ ಬರುವಂತಹ ಮಾತೇ ಇಲ್ಲ ಒಂದ್ ವೇಳೆ ಲೀನ ಆಗ್ಬಿಟ್ರೆ. ಮತ್ತೆಯೂ ಸಹ ಪತಿತ ಪಾವನ ತಂದೆಯನ್ನು ನೆನಪು ಮಾಡುತ್ತಾರೆ. ನಾವು ಆತ್ಮರಿಗೆ ಪುನಃ ತಂದೆ ಆಸ್ತಿ ಕೊಡುತ್ತಾರೆ. ಈಗ ತಾವು ಮಕ್ಕಳಿಗೆ ಸ್ಮೃತಿ ಬಂದಿದೆ, ಬಾಬಾ ಬಂದಿದ್ದಾರೆ.
ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಾರೆ. ಪುನಃ ತನ್ನ ಸಮಯಕ್ಕೆ ರಜೋ ತಮೋನಲ್ಲಿ ತಾವು ಬರುತ್ತೀರಾ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಮಾಸ್ಟರ್ ನಾಲೆಜ್ಫುಲ್ ಆಗಿದ್ದೇವೆ. ಒಬ್ಬ ತಂದೆಯೇ ತಾವು ಮಕ್ಕಳಿಗೆ ಓದಿಸಿ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಸ್ವಯಂ ಆಗುವುದಿಲ್ಲ ವಿಶ್ವಕ್ಕೆ ಮಾಲೀಕ. ಆದ್ದರಿಂದ ತಂದೆಗೆ ಹೇಳಲಾಗುವುದು ನಿಷ್ಕಾಮ ಸೇವಾದಾರಿ ಎಂದು. ಮನುಷ್ಯರು ಹೇಳುತ್ತಾರೆ, ನಾವು ಫಲದ ಇಚ್ಛೆಯನ್ನ ಇಟ್ಟುಕೊಳ್ಳುವುದಿಲ್ಲ, ನಿಷ್ಕಾಮ ಸೇವೆ ಮಾಡುತ್ತೇವೆ ಎಂದು. ಆದರೆ ಆ ರೀತಿ ಆಗುವುದಿಲ್ಲ. ಎಂತಹ ಸಂಸ್ಕಾರ ತೆಗೆದುಕೊಂಡು ಹೋಗುತ್ತಾರೆ ಅದರ ಅನುಗುಣವಾಗಿ ಜನ್ಮ ಸಿಗುವುದು. ಕರ್ಮದ ಫಲ ಅವಶ್ಯವಾಗಿ ಸಿಗುವುದು. ಸನ್ಯಾಸಿಗಳು ಸಹ ಪುನರ್ಜನ್ಮ ಗೃಹಸ್ಥಿಗಳ ಬಳಿ ತೆಗೆದುಕೊಂಡು ಸಂಸ್ಕಾರದ ಅನುಗುಣವಾಗಿ ಸನ್ಯಾಸ ಧರ್ಮದಲ್ಲಿ ಹೋಗುತ್ತಾರೆ. ಹೇಗೆ ಬಾಬಾರವರು ಯುದ್ಧ ಮಾಡುವವರ ಉದಾಹರಣೆ ಕೊಡುತ್ತಾರೆ. ಹೇಳ್ತಾರೆ, ಗೀತೆಯಲ್ಲಿ ಬರೆಯಲಾಗಿದೆ, ಯಾರು ಯುದ್ಧದ ಮೈದಾನದಲ್ಲಿ ಶರೀರ ಬಿಡುತ್ತಾರೆ ಅವರು ಸ್ವರ್ಗದಲ್ಲಿ ಹೋಗುತ್ತಾರೆ ಎಂದು. ಆದರೆ ಸ್ವರ್ಗದ ಸಮಯವೂ ಬೇಕು ಅಲ್ವಾ? ಸ್ವರ್ಗವಂತೂ ಲಕ್ಷಾಂತರ ವರ್ಷಗಳಾಯಿತು ಅಂತ ಹೇಳುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ ತಂದೆ ಏನು ತಿಳಿಸುತ್ತಿದ್ದಾರೆ, ಗೀತೆಯಲ್ಲಿ ಏನು ಬರೆಯಲಾಗಿದೆ. ಹೇಳ್ತಾರೆ, ಭಗವಾನು ವಾಚ, ನಾನು ಸರ್ವವ್ಯಾಪಿಯಾಗಿದ್ದೇನೆ ಎಂದು. ತಂದೆ ಹೇಳುತ್ತಾರೆ, ನಾನು ನನಗೆ ನಾನೇ ಆ ರೀತಿ ನಿಂದನೆ ಹೇಗೆ ಮಾಡ್ಕೊಳ್ತೇನೆ? ನಾನು ಸರ್ವವ್ಯಾಪಿಯಾಗಿದ್ದೇನೆ, ನಾ ಎಲ್ಲಿ ಬೆಕ್ಕಲ್ಲಿ ಎಲ್ಲದರಲ್ಲೂ ಇದ್ದೀನಿ ಅಂತ ನನಗೆ ನಾನೇ ಯಾಕೆ ನಿಂದನೆ ಮಾಡ್ಕೊಳ್ತೇನೆ? ನಾನಂತೂ ಜ್ಞಾನ ಸಾಗರ ಆಗಿದ್ದೇನೆ. ನಾನು ನನ್ನನ್ನ ನಾನು ಆ ರೀತಿ ಯಾಕೆ ಕರೆಸ್ಕೊಳ್ತೇನೆ? ಎಷ್ಟು ಸುಳ್ಳು ಬರೆದಿದ್ದಾರೆ ಭಗವಂತ ಸರ್ವವ್ಯಾಪಿ ಎಂದು. ಜ್ಞಾನವಂತೂ ಯಾರಲ್ಲೂ ಇಲ್ಲ. ಸನ್ಯಾಸಿಗಳಿಗೆ ಎಷ್ಟು ಗೌರವ ಕೊಡ್ತಾರೆ, ಏಕೆಂದ್ರೆ ಅವರು ಪವಿತ್ರವಾಗಿರುತ್ತಾರೆ. ಸತ್ಯಯುಗದಲ್ಲಿ ಗುರುಗಳಂತೂ ಯಾರೂ ಇರುವುದಿಲ್ಲ. ಇಲ್ಲಂತೂ ಸ್ತ್ರೀಗೆ ಹೇಳ್ತಾರೆ, ನಿಮ್ಮ ಪತಿಯೇ ಗುರು ಈಶ್ವರ ಎಂದು, ಬೇರೆ ಯಾರನ್ನು ಗುರುಗಳನ್ನಾಗಿ ಮಾಡ್ಕೊಳ್ಬಾರ್ದು ಎಂದು. ಅದಂತೂ ತಿಳಿಸ್ಕೊಡ್ಲಾಗ್ತಾ ಇತ್ತು. ಯಾವಾಗ ಭಕ್ತಿಯು ಕೂಡ ಸತೋಪ್ರಧಾನವಿತ್ತು. ಸತ್ಯಯುಗದಲ್ಲಂತೂ ಗುರುಗಳಿರುವುದಿಲ್ಲ. ಭಕ್ತಿಯ ಪ್ರಾರಂಭವೂ ಸಹ ದ್ವಾಪರದಿಂದ ಆಗತ್ತೆ. ಆಗ್ಲೂ ಗುರುಗಳಿರುವುದಿಲ್ಲ, ಪತಿಯೇ ಎಲ್ಲವೂ ಅಂತ ಹೇಳುತ್ತಾರೆ, ಗುರು ಮಾಡ್ಕೊಳ್ಳೋದಿಲ್ಲ. ಈ ಎಲ್ಲಾ ಮಾತುಗಳನ್ನ ಈಗ ತಾವು ತಿಳಿದುಕೊಂಡಿದ್ದೀರಾ. ಕೆಲವು ಮನುಷ್ಯರಂತೂ ಬ್ರಹ್ಮ ಕುಮಾರ ಕುಮಾರಿಯರ ಹೆಸರು ಕೇಳಿಯೇ ಭಯ ಪಡುತ್ತಾರೆ. ಏಕೆಂದರೆ ತಿಳಿದುಕೊಳ್ಳುತ್ತಾರೆ ಇವರು ಸಹೋದರ ಸಹೋದರಿಯರನ್ನಾಗಿ ಮಾಡುತ್ತಾರೆ ಎಂದು. ಅರೇ, ಪ್ರಜಾಪಿತ ಬ್ರಹ್ಮರವರಿಗೆ ಮಕ್ಕಳಾಗಬೇಕು ಅಂದ್ರೆ ಒಳ್ಳೇದಲ್ವಾ? ಬಿಕೆನೆ ಸ್ವರ್ಗದ ಆಸ್ತಿ ಪಡ್ಕೊಳ್ತಾರೆ. ಬಿಕೆ ಆಗಿದ್ದೀರಾ, ಸಹೋದರ ಸಹೋದರಿ ಇರೋದೇ ಭಗವಂತನ ಮಕ್ಕಳು ಅಣ್ಣ ತಂಗಿ ಅಂದಾಗ ಮಾಡೋದೇನಿದೆ ಇಲ್ಲಿ?
ಈಗ ತಾವು ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದೀರಾ, ತಾವು ಬಿಕೆ ಆಗಿದ್ದೀರಾ, ಇಬ್ರು ಹೇಳ್ತೀರಾ ನಾವು ಸಹೋದರ ಸಹೋದರಿ ಎಂದು. ಶರೀರದ ಅಭಿಮಾನ, ವಿಕಾರದ ದುರ್ಗಂಧ ಹೊರಟು ಹೋಗುವುದು. ನಾವು ಒಬ್ಬ ತಂದೆಗೆ ಮಕ್ಕಳು, ಸಹೋದರ ಸಹೋದರಿ ವಿಕಾರಗಳಲ್ಲಿ ಹೇಗೆ ಸಿಕ್ಕಿಕೊಳ್ಳಲು ಸಾಧ್ಯ? ವಿಕಾರದಲ್ಲಿ ಹೇಗೆ ಹೋಗ್ಲಿಕ್ಕಾಗತ್ತೆ? ಅದಂತೂ ಮಹಾನ್ ಪಾಪ. ಈ ಪವಿತ್ರರಾಗಿರುವಂತಹ ಯುಕ್ತಿಯೂ ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಸನ್ಯಾಸಿಗಳದು ನಿವೃತ್ತ ಮಾರ್ಗವಾಗಿದೆ, ನೀವು ಪ್ರವೃತ್ತಿ ಮಾರ್ಗದವರಾಗಿದ್ದೀರಾ. ಈಗ ನಿಮಗೆ ಈ ಚೀಚಿ ಹಳೆಯ ಪ್ರಪಂಚದ ರೀತಿ ಪದ್ಧತಿಗಳನ್ನ ಹ್ಮ್ ಈಗ ತಾವು ಈ ಹಳೆಯ ಪ್ರಪಂಚದ ರೀತಿ ಪದ್ಧತಿಗಳನ್ನ ಬಿಟ್ಟು ಈ ಪ್ರಪಂಚವನ್ನೇ ಮರೆಯಬೇಕು. ತಾವು ಸ್ವರ್ಗಕ್ಕೆ ಮಾಲೀಕರಾಗಿದ್ದೀರಿ. ನಂತರ ರಾವಣ ಎಷ್ಟು ಚೀಚಿ ಮಾಡಿದ್ದಾರೆ, ಇದನ್ನು ಸಹ ಬಾಬಾ ತಿಳಿಸುತ್ತಿದ್ದಾರೆ. ಕೆಲವರು ಹೇಳುತ್ತಾರೆ, ನಾವು ಹೇಗೆ ಒಪ್ಪಿಕೊಳ್ಳುವುದು ಎಂಬತ್ನಾಲ್ಕು ಜನ್ಮ ಪಡೆದಿದ್ದೇವೆಂದು. ಎಂಬತ್ನಾಲ್ಕು ಜನ್ಮ ಪಡ್ಕೊಂಡಿದ್ದೀರಿ, ಇದಂತೂ ಚೆನ್ನಾಗಿ ಹೇಳಲಾಗತ್ತೆ ಅಲ್ವಾ? ಎಂಬತ್ನಾಲ್ಕು ಜನ್ಮಗಳನ್ನ ಪಡೆಯದಿದ್ದವರು ಈ ಜ್ಞಾನ ಮಾರ್ಗದಲ್ಲಿ ನಿಲ್ಲುವುದಿಲ್ಲ. ತಿಳಿದುಕೊಳ್ಳಲಾಗುವುದು ಇವರು ದೇವಿ ದೇವತಾ ಧರ್ಮದವರು ಅಲ್ಲ, ಸ್ವರ್ಗದಲ್ಲಿ ಬರುವುದಿಲ್ಲ. ಪ್ರಜೆಗಳಲ್ಲಿಯೂ ಕೂಡ ಕಡಿಮೆ ಪದವಿಯನ್ನ ಪಡೆದುಕೊಳ್ಳುತ್ತಾರೆ. ಪ್ರಜೆಗಳಲ್ಲಿಯೂ ಒಳ್ಳೆಯ ಪದವಿ, ಕಡಿಮೆ ಪದವಿ ಇರುತ್ತಲ್ವಾ? ಈ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ. ಭಗವಂತ ಬಂದು ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಾರೆ. ಶ್ರೀಕೃಷ್ಣ ಅಂತೂ ವೈಕುಂಠದ ಮಾಲೀಕ ಆಗಿದ್ದರು. ಸ್ಥಾಪನೆ ತಂದೆ ಮಾಡುತ್ತಾರೆ. ತಂದೆ ಗೀತೆಯನ್ನು ತಿಳಿಸುತ್ತಿದ್ದಾರೆ, ಅದರಿಂದ ಈ ಪದವಿಯನ್ನ ಪಡೆದುಕೊಳ್ಳುತ್ತೇವೆ. ಈಗ ಓದಿ ಓದಿಸುವ ಅವಶ್ಯಕತೆ ಇಲ್ಲ. ತಾವು ಓದಿ ಪದವಿಯನ್ನ ಪಡೆದುಕೊಳ್ಳುತ್ತೀರಾ, ನಂತರ ಗೀತೆಯ ಜ್ಞಾನವನ್ನ ಓದುತ್ತೀರಾ. ಜ್ಞಾನದಿಂದ ಸದ್ಗತಿ ಸಿಗುವುದು. ಯಾರೆಷ್ಟು ಪುರುಷಾರ್ಥ ಮಾಡುತ್ತಾರೆ ಅಷ್ಟು ಶ್ರೇಷ್ಠ ಪದವಿ ಸಿಗುವುದು. ಎಷ್ಟೆಷ್ಟು ಪುರುಷಾರ್ಥ ಕಲ್ಪದ ಮೊದಲು ಮಾಡಿದ್ದೀರಿ ಅಂತಹವರು ಮಾಡಿದ್ರು, ಯಾರು ಮಾಡಿದ್ರು ಅವರು ಪಡ್ಕೊಳ್ತಾರೆ, ಮಾಡ್ತಾರೆ. ಈಗಲೂ ಸಾಕ್ಷಿಯಾಗಿ ನೋಡಬೇಕು, ಶಿಕ್ಷಕರನ್ನು ನೋಡಬೇಕು. ಇವರಿಷ್ಟು ನಮಗೆ ಓದಿಸಿದ್ರು, ನಾವು ಸಹ ಇವ್ರ ಥರ ಆಗಬೇಕು, ಇವ್ರಿಗಿಂತ ಬುದ್ಧಿವಂತರಾಗಬೇಕು ಎಂದು. ಮಾರ್ಜಿನ್ ಅಂತೂ ಬಹಳ ಇದೆ. ಪ್ರಯತ್ನ ಪಡಬೇಕು ಶ್ರೇಷ್ಠಾತಿ ಶ್ರೇಷ್ಠರಾಗಲು. ಮೂಲ ಮಾತಾಗಿದೆ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುವುದು. ಇದು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಗೃಹಸ್ಥ ವ್ಯವಹಾರದಲ್ಲಿಯೂ ಇರಬೇಕು. ತಂದೆಯನ್ನ ನೆನಪು ಮಾಡಿದಾಗ ಪಾವನರಾಗುತ್ತೀರಾ. ಇಲ್ಲಿ ಎಲ್ಲರೂ ಪತಿತರು, ಇದರಲ್ಲಿ ದುಃಖವೇ ದುಃಖವಿದೆ. ಸುಖದ ರಾಜ್ಯ ಯಾವಾಗ ಇತ್ತು ಎಂಬುದು ಯಾರಿಗೂ ಗೊತ್ತಿಲ್ಲ. ದುಃಖದಲ್ಲಿ ಹೇಳುತ್ತಾರೆ ಭಗವಂತ, ಏ ರಾಮ, ಈ ದುಃಖವನ್ನು ಯಾಕೆ ಕೊಟ್ಟಿರಿ ಎಂದು. ಈಗ ಭಗವಂತ ಅಂತೂ ಯಾರಿಗೂ ದುಃಖ ಕೊಡುವುದಿಲ್ಲ.
ರಾವಣ ದುಃಖ ಕೊಡುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಮ್ಮ ರಾಜ್ಯದಲ್ಲಿ ಬೇರೆ ಯಾವುದೇ ಧರ್ಮ ಇರುವುದಿಲ್ಲ. ಅನಂತರ ಅನ್ಯ ಧರ್ಮದವರು ಬರುತ್ತಾರೆ. ತಾವು ಬಲೆ ಎಲ್ಲೇ ಹೋಗಿ ವಿದ್ಯಾಭ್ಯಾಸ ಜೊತೆಯಲ್ಲಿರಬೇಕು. ಮನ್ಮನಾಭವದ ಲಕ್ಷ್ಯವಂತೂ ಸಿಕ್ಕಿದೆ. ತಂದೆಯನ್ನು ನೆನಪು ಮಾಡಿರಿ. ತಂದೆಯಿಂದ ನಾವು ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಇದು ಸಹ ನೆನಪು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ವಾ? ಈ ನೆನಪು ಪಕ್ಕಾ ಇರಬೇಕು. ಮತ್ತೆ ಅಂತಿಮತಿ ಸೋಗತಿ ಆಗುವುದು ನಂತರ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯಲ್ಲಿ ಎದ್ದು ವಿಚಾರ ಮಾಡಬೇಕು. ಬಾಬಾರವರು ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ. ಈಗ ತಂದೆ ಬಂದಿದ್ದಾರೆ ನಮ್ಮನ್ನು ಜ್ಞಾನ ರತ್ನಗಳಿಂದ ಶೃಂಗಾರ ಮಾಡಲು. ಅವರು ತಂದೆಯರಿಗೂ ತಂದೆ, ಪತಿಯರಿಗೂ ಪತಿ ಆಗಿದ್ದಾರೆ. ಈ ರೀತಿ ವಿಚಾರ ಮಾಡುತ್ತಾ ಅಪಾರ ಖುಷಿಯ ಅನುಭವ ಮಾಡಬೇಕು. ಎರಡನೇ ಪಾಯಿಂಟು, ಪ್ರತಿಯೊಬ್ಬರ ಪುರುಷಾರ್ಥವನ್ನು ಸಾಕ್ಷಿಯಾಗಿ ನೋಡಬೇಕು. ಶ್ರೇಷ್ಠ ಪದವಿ ಪಡೆಯುವ ಮಾರ್ಜಿನ್ ಇದೆ. ಆದ್ದರಿಂದ ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗಬೇಕು. ವರದಾನ, ವಯಸ್ಲೆಸ್ನ ಶಕ್ತಿಯ ಮೂಲಕ ಸೂಕ್ಷ್ಮವತನ ಮತ್ತು ಮೂರೂ ಲೋಕಗಳ ಅನುಭವ ಮಾಡುವಂತಹ ಶ್ರೇಷ್ಠ ಭಾಗ್ಯವಂತರಾಗಿರಿ. ವಯಸ್ಲೆಸ್ ಶಕ್ತಿಯ ಮೂಲಕ ಸೂಕ್ಷ್ಮವತನ ಮತ್ತು ಮೂರು ಲೋಕಗಳ ಅನುಭವ ಮಾಡುವಂತಹ ಶ್ರೇಷ್ಠ ಭಾಗ್ಯವಂತರಾಗಿರಿ. ವರದಾನದ ವಿಶ್ಲೇಷಣೆ, ಯಾವ ಮಕ್ಕಳ ಬಳಿ ವಯಸ್ಲೆಸ್ನ ಶಕ್ತಿ ಇದೆ, ಬುದ್ಧಿಯೋಗ ಬಿಲ್ಕುಲ್ ರಿಫೈನ್ ಆಗಿರುತ್ತೆ, ಪವಿತ್ರತೆಯ ಶಕ್ತಿ. ಅಂತಹ ಭಾಗ್ಯವಂತ ಮಕ್ಕಳು ಸಹಜವಾಗಿ ಮೂರೂ ಲೋಕಗಳ ಸಂಚಾರ ಮಾಡಬಹುದು. ಸೂಕ್ಷ್ಮವತನದವರೆಗೆ ತಮ್ಮ ಸಂಸ್ಕಾರಗಳನ್ನು ತಲುಪಿಸಲು ಸರ್ವ ಸಂಬಂಧಗಳ ಸಾರ ಇರುವ ಸೂಕ್ಷ್ಮ ನೆನಪು ಬೇಕು. ಇದೇ ಎಲ್ಲದಕ್ಕಿಂತ ಪವರ್ಫುಲ್ ವಯರ್ ಆಗಿದೆ. ಇದರ ಮಧ್ಯದಲ್ಲಿ ಮಾಯೆ ಇಂಟರ್ಫಿಯರ್ ಮಾಡಲು ಸಾಧ್ಯವಿಲ್ಲ. ಅಂದಾಗ ಸೂಕ್ಷ್ಮವತನದ ಹೊಳಪಿನ ಅನುಭವ ಮಾಡಲು ಸ್ವಯಂ ಅನ್ನು ನಿರ್ವಿಕಾರಿತನದ ವಯಸ್ಲೆಸ್ ಶಕ್ತಿಯಿಂದ ಸಂಪನ್ನ ಮಾಡಿಕೊಳ್ಳಿ. ಸ್ಲೋಗನ್, ಯಾವುದೇ ವ್ಯಕ್ತಿ, ವಸ್ತು ಮತ್ತು ವೈಭವದ ಪ್ರತಿ ಆಕರ್ಷಿತರಾಗುವುದೇ ಕಂಪ್ಯಾನಿಯನ್ ತಂದೆಯನ್ನ ಸಂಕಲ್ಪದಿಂದ ದೂರ ಮಾಡುವುದು. ಯಾವುದೇ ವ್ಯಕ್ತಿ, ವಸ್ತು, ವೈಭವದ ಪ್ರತಿ ಆಕರ್ಷಿತರಾಗುವುದೇ ಕಂಪ್ಯಾನಿಯನ್ ಜೊತೆಗಾರ ತಂದೆಗೆ ಸಂಕಲ್ಪದಿಂದ ಡೈವರ್ಸ್ ಕೊಡುವುದಾಗಿದೆ.
ಅವ್ಯಕ್ತ ಇಶಾರೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನ ಧಾರಣೆ ಮಾಡಿಕೊಳ್ಳಿ. ಪವಿತ್ರತೆ ಸಂಗಮಯುಗಿ ಬ್ರಾಹ್ಮಣರ ಮಹಾನ್ ಜೀವನದ ಮಹಾನತೆಯಾಗಿದೆ. ಪವಿತ್ರತೆ ಬ್ರಾಹ್ಮಣ ಜೀವನದ ಶ್ರೇಷ್ಠ ಶೃಂಗಾರವಾಗಿದೆ. ಹೇಗೆ ಸ್ಥೂಲ ಶರೀರದಲ್ಲಿ ವಿಶೇಷವಾಗಿ ಶ್ವಾಸ ನಡೆಯುವ ಅವಶ್ಯಕತೆ ಇದೆ. ಶ್ವಾಸ ಇಲ್ಲವೆಂದರೆ ಜೀವನ ಇಲ್ಲ. ಹಾಗೆ ಬ್ರಾಹ್ಮಣ ಜೀವನದ ಶ್ವಾಸವಾಗಿದೆ ಪವಿತ್ರತೆ. ಇಪ್ಪತ್ತೊಂದು ಜನ್ಮಗಳ ಪ್ರಾರಬ್ಧದ ಆಧಾರ ಅಂದ್ರೆ ಅರ್ಥ ಫೌಂಡೇಶನ್ ಆಗಿದೆ ಪವಿತ್ರತೆ. ಓಂ ಶಾಂತಿ.